Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಇವತ್ತೊಂದು ಏನಪ್ಪ ವಿಚಾರ ಅಂದರೆ, ಇದೊಂದು ವಿಡಿಯೋ ಮಾಡೋಕ್ಕೆ ಬಂದೆ. ಏನಪ್ಪ ಇದು ವಿಡಿಯೋ ಅಂದರೆ, ಕನ್ನಡದ ಬಗ್ಗೆ, ಕನ್ನಡದವ್ರ ಬಗ್ಗೆ, ಈ ಹಿಂದಿಯವರಾಗ್ಬೋದು, ಬೇರೆ ಬೇರೆ ಲ್ಯಾಂಗ್ವೇಜ್ ಅವ್ರು ಆಗ್ಬೋದು, ಯಾವ ರೀತಿ ಕೇವಲವಾಗಿ ಮಾತಾಡ್ತಾವ್ರೆ ಅಂತಂದರೆ ಅದನ್ನ ನೆನ್ಸ್ಕೊಂಡ್ರೆ ಇವ್ರಿಗೆಲ್ಲ ಏನಾಗೈತೆ ಅಂತಲೇ ನನಗಂತೂ ಗೊತ್ತಾಗ್ತಾ ಇಲ್ಲಪ್ಪ. ಒಂದು ವಿಚಾರ ಏನಪ್ಪ ಅಂದರೆ, ಇತ್ತೀಚೆಗೆ ಯಾವನೋ ಹಿಂದಿ ಯೂಟ್ಯೂಬರ್ ಯಾವನೋ ಹಿಂದಿ ಯೂಟ್ಯೂಬರ್ ಅವರು ನಾಲ್ಕು ಜನ ಏನೋ ಕಾನ್ಫರೆನ್ಸ್ ಕಾಲ್ ಹಾಕೊಂಡು ಮಾತಾಡ್ತಾ, ಅವನ ಹೆಸರು ಏನೋ ಗೊತ್ತಿಲ್ಲಪ್ಪ ನನಗೆ, ಅದೇನೋ ಅದೇ ಅವನು ಅವ್ರನ್ನ ಕನ್ನಡದವ್ರನ್ನ ಕನ್ನಡದವ್ರು ಏನು ಅಂತ ಇನ್ನೊಬ್ಬ ಯೂಟ್ಯೂಬರ್ ಕೇಳಿದಾಗ, ಕನ್ನಡದವ್ರ ಬಗ್ಗೆ ನಿಮ್ಮ ಮಾಹಿತಿ ಕೊಡಿ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಕನ್ನಡದವರು ರೇಸಿಸ್ಟ್ಗಳು ಅಂತ, ರೇಸಿಸ್ಟ್ಗಳು ಅಂತ. ಅದಕ್ಕೆ ಎಲ್ಲ ಯೂಟ್ಯೂಬರ್ಗಳು ಒರೇನ್ ಮಾಲ್ ಹತ್ರ ಹೋಗಿ, ಅವನು ಒಂದಿದ್ದ, ಒರೇನ್ ಮಾಲ್ ಹತ್ರ ಬರ್ತೀನಿ, ಅದೇನು ಮಾಡ್ಕೊತೀರಾ ಮಾಡ್ಕೊಳ್ಳಿ, ಎಷ್ಟು ಜನ ಬರ್ತೀರಾ ನೋಡ್ತೀನಿ ನಾನು ಅಂತ ಸವಾಲು ಹಾಕಿದ. ಇವರು ಸುಮಾರು ಜನ ಹೋದ್ರು ಕನ್ನಡದವರು. ನಾನು ಆ ವಿಡಿಯೋಗಳೆಲ್ಲ ನೋಡಿದೆ. ಬಟ್ ಅವರೇ ಸರಿಯಾಗಿ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಕನ್ನಡದವರು ಏನು ಅಂತ ಅವರು ಆ ಹಿಂದಿ ಯೂಟ್ಯೂಬರ್ಗೆ ಸರಿಯಾಗಿ ತೋರಿಸ್ಕೊಟ್ರು. ಜೊತೆಗೆ ಕಂಪ್ಲೇಂಟು ಕೂಡ ಕೊಟ್ಟರು. ಜೊತೆಗೆ ಅವನು ಬರಲಿಲ್ಲ ಒರೇನ್ ಮಾಲ್ಗೆ. ಕೊನೆಗೆ ಅವನು ಪುನಃ ವೀಡಿಯೋ ಮಾಡಿ, ನಾನು ಸುಮ್ಮನೆ ಕಾಮಿಡಿ ಮಾಡೋಕ್ಕೆ ಮಾಡಿದೆ, ತಮಾಷೆ ಮಾಡೋಕ್ಕೆ ಮಾಡಿದೆ, ಎಷ್ಟು ಜನ ಬರ್ತಾರೆ ಅಂತ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಅವನೇ ವೀಡಿಯೋ ಮಾಡಿ ಆಮೇಲೆ ಕ್ಷಮೆನೂ ಕೇಳ್ದ. ಅದು ಅಲ್ಲಿಗೆ ಮುಗೀತು. ಅದಾದಮೇಲೂ ಕೂಡ ಪುನಃ ನಾನು ಇನ್ನೊಂದು ವೀಡಿಯೋ ನೋಡಿದೆ. ಹಾಗಾಗಿ ವೀಡಿಯೋ ಮಾಡಿದೆ ನಾನು ನಾನು ಮಾಡ್ತಿರ್ಲಿಲ್ಲ, ಅವರೇ ಸರಿಯಾಗಿ ಬುದ್ಧಿ ಕಲಿಸಿದಾರಲ್ಲ ಬಿಡು ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದೆ. ಬಟ್ ಈ ವಿಡಿಯೋ ನೋಡಿದ್ಮೇಲೆ ನನಗೆ ತುಂಬ ಬೇಜಾರಾಯಿತು. ಕನ್ನಡದ ಬಗ್ಗೆ ಕರ್ನಾಟಕದವ್ರು ಬಿಟ್ಟು ಹೊರಗಡೆಯವರು ತುಂಬ ಕೀಳಾಗಿ ಕಾಣ್ತಾವ್ರೆ ಅಂತಲೇ ಹೇಳ್ಬೋದು. ಬಟ್ ಇದಕ್ಕೆಲ್ಲ ಕಾರಣ ನಾವೇ. ನಿಜವಾಗ್ಲೂ ಕನ್ನಡದ ಕನ್ನಡ ಕೀಳಾಗ್ತಾ ಇರೋದಕ್ಕೆ ಕನ್ನಡದವರೇ ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಕರೆಕ್ಟಾಗಿದ್ದಿದ್ರೆ ಈ ಥರ ಸಮಸ್ಯೆ ಯಾವುದೇ ಕಾರಣಕ್ಕೂ ಬರ್ತಿರ್ಲಿಲ್ಲ. ನಾವು ಕರೆಕ್ಟಾಗಿ ಇಲ್ಲ ಅಂತ ಇರೋದಕ್ಕೇ ಈ ಥರ ಸಮಸ್ಯೆಗಳೆಲ್ಲ ಬರ್ತಾ ಇದ್ದಾವೆ. ಹಾಗಾಗಿ ಇದೊಂದು ವೀಡಿಯೋ ಮಾಡೋಂತ ಮಾಡ್ತಾಯಿದ್ದೀನಿ. ಅವನೊಂದು ಹಿಂದಿ ಒಂದು ಆ ಕಥೆ ಆಯಿತು. ಪುನಃ ಈಗ ನಾನು ಒಂದೆರಡು ಒಂದಿನದಿಂದ ನಿನ್ನೆ ನಾನು ನೋಡಿದೆ, ಒಬ್ಬ ಡೈರೆಕ್ಟ್ರು ಕನ್ನಡ ಫಿಲಮು, ಹೊಸದು ಕನ್ನಡ ಫಿಲಮ್ ತೆಗೆದ್ರಂತೆ. ಅದು ಥಿಯೇಟ್ರಿಗೆ ಬಂತು ಹೋಯ್ತು, ಯಾವುದು ಅಂತ ಹೇಳಲ್ಲ, ಥಿಯೇಟ್ರಿಗೆ ಬಂತು, ಅದ್ರ ಬಡಗ ಅದು ಹೋಯ್ತು. ಹೋದ್ಮೇಲೆ ಏನು ಮಾಡಿದ್ದಾರೆ ಇವರು, ಏನು ನೆಟ್ಫ್ಲಿಕ್ಸ್ ಇದೆ, ನೆಟ್ಫ್ಲಿಕ್ಸ್ಗೆ ಸೇಲ್ ಮಾಡೋಣ ಅಂತ ಹೋಗಿದ್ದಾರೆ. ಇವರು ಪ್ರೊಡ್ಯೂಸರು ಎಲ್ಲ ಮಾತಾಡಿಕೊಂಡು ಹೋಗಿದ್ದಾರೆ ನೆಟ್ಫ್ಲಿಕ್ಸ್ ಅವ್ರ ಹತ್ರ. ನೆಟ್ಫ್ಲಿಕ್ಸ್ ಅವ್ರು ಏನಂತಾರೆ, ಕನ್ನಡ ಸಿನಿಮಾನ ಕನ್ನಡ ಸಿನಿಮಾ ನಾವು ತಗೊಳ್ಳಲ್ಲ ಅಂತ ಅಂದ್ಬಿಟ್ರು. ನೋಡಿ, ಡೈರೆಕ್ಟಾಗಿ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ಗೆ ಕನ್ನಡ ಸಿನಿಮಾನ ನಾವು ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ ಅಂತ ಅಂದ್ಬಿಟ್ರಂತೆ. ಅದರಲ್ಲಿ ಇನ್ನೊಂದು ಆಶ್ಚರ್ಯ ಏನಪ್ಪ ಅಂದರೆ, ನೆಟ್ಫ್ಲಿಕ್ಸಲ್ಲಿ ನಾನು ನೆಟ್ಫ್ಲಿಕ್ಸ್ ಏನೋ ಯೂಸ್ ಮಾಡಲ್ಲ ಬಿಡಿ, ನನಗೆ ಗೊತ್ತಿಲ್ಲ ಅದು ಏನೋ. ನೆಟ್ಫ್ಲಿಕ್ಸಲ್ಲಿ ಅವರು ಕನ್ನಡ ಅನ್ನೋ ಆಪ್ಷನ್ ಇರುತ್ತೆ. ತೆಲುಗು, ತಮಿಳು, ಮಲಯಾಳಿ, ಹಿಂದಿ, ಮರಾಠಿ ಏನೇನು ಬೇರೆ ಬೇರೆ ಲ್ಯಾಂಗ್ವೇಜ್ ಇದ್ದಾವೆ, ಪ್ರತಿಯೊಂದು ಲ್ಯಾಂಗ್ವೇಜ್ ಇದೆಯಂತೆ. ಬಟ್ ನಮ್ಮ ಕನ್ನಡ ಲ್ಯಾಂಗ್ವೇಜು ಆಪ್ಷನ್ನೇ ಇಲ್ವಂತೆ ಅಲ್ಲಿ. ಅವರು ವೆಬ್ಸೈಟಲ್ಲಿ ನಮ್ಮ ಕನ್ನಡ ಲ್ಯಾಂಗ್ವೇಜ್ಗೆ ಆಪ್ಷನ್ನೇ ಇಲ್ಲ. ನೋಡಿ ಎಂಥ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಆ ಡೈರೆಕ್ಟ್ರು ಬಂದು ಈ ಥರ ಹೇಳ್ತಿದ್ದಾರೆ. ಅದಕ್ಕೆ ಆ ಡೈರೆಕ್ಟ್ರು ಸರಿಯಾಗಿ ಉತ್ತರ ಕೊಟ್ಟರು. ಏನಪ್ಪ ಅಂದರೆ, ಹೌದು ನಿಮ್ಮ ಕನ್ನಡಕ್ಕೆ ನೀವು ಮಾನ್ಯತೆ ಕೊಡಲ್ಲ ಅಲ್ವಾ, ನಿಮ್ಮ ಕನ್ನಡ ಆಪ್ಷನ್ ಇಲ್ಲ ಅಲ್ವಾ, ಹಾಗಾಗಿ ನಾನು ನಿಮ್ಮ ನೆಟ್ಫ್ಲಿಕ್ಸ್ನ ಆ್ಯಪನ್ನ ಅನ್ಇನ್ಸ್ಟಾಲ್ ಮಾಡ್ತಾನೆ ಅಂತ ಅನ್ಇನ್ಸ್ಟಾಲ್ ಮಾಡಿದ್ರು. ಅನ್ಇನ್ಸ್ಟಾಲ್ ಮಾಡಿದ್ರಂತೆ. ಜೊತೆಗೆ ಎಲ್ಲ ಕನ್ನಡದವ್ರಿಗೂ ಹೇಳಿದ್ರು, ನೀವು ಕೂಡ ಅನ್ಇನ್ಸ್ಟಾಲ್ ಮಾಡಿ, ಯಾವುದೇ ಕಾರಣಕ್ಕೂ ನೆಟ್ಫ್ಲಿಕ್ಸ್ನ ನೋಡಬೇಡಿ ಅಂತ ಅಂದ್ಬಿಟ್ಟು ಇದೊಂದು ಪಾಠ ಕಲಿಸ್ಬೇಕು ನೆಟ್ಫ್ಲಿಕ್ಸ್ ಅವ್ರಿಗೆ. ಯಾಕೆಂದರೆ ಕನ್ನಡ ಆಪ್ಷನ್ ಇಲ್ಲ ಅಂತ ನಮಗೆ ದುರಹಂಕಾರದಿಂದ ಮಾತಾಡ್ತಾರಲ್ವ, ಕನ್ನಡದವ್ರ ದುಡ್ಡನ್ನ ಇವರು ತಿಂತಾ ಇಲ್ವ ನೆಟ್ಫ್ಲಿಕ್ಸ್ ಅವರು. ಹಾಗಾಗಿ ಎಲ್ಲರೂ ಅನ್ಇನ್ಸ್ಟಾಲ್ ಮಾಡಿ, ಕನ್ನಡದವ್ರು ಯಾರಿದ್ದಾರೆ ನೆಟ್ಫ್ಲಿಕ್ಸ್ ಆ್ಯಪ್ ಇದೆ ಅವರೆಲ್ಲ ಇದು ಮಾಡಿ ಏನು ಅನ್ಇನ್ಸ್ಟಾಲ್ ಮಾಡಿ ಅಂತ ಹೇಳಿದ್ರು. ಅದೊಂದು ಮಾತಾಯಿತು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಒಂದು ಎರಡು ತಿಂಗಳು ಹಿಂದೆ ಏನಾಗಿತ್ತು ಈ ವಿಡಿಯೋ ನೋಡಿದ್ದೆ ನಾನು. ಇನ್ನೂ ಒಬ್ಬ ಡೈರೆಕ್ಟ್ರು, ಅವರು ಕನ್ನಡ ಸಿನಿಮಾನೇ, ಅವರು ಕೂಡ ಹಿಂಗೆ ಥಿಯೇಟ್ರಿಗೆ ಬಂದರು. ಥಿಯೇಟ್ರಲ್ಲಿ ಮುಗೀತು ಕೆಲಸ ಎಲ್ಲ, ಥಿಯೇಟ್ರಿಗೆ ಮುಂದೆ ಆಚೆ ಹೋಗ್ತು. ಮತ್ತೆ ಅವರು ಯಾವುದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅಮೆಝಾನ್ಗೆ ಹೋಗಿದ್ದಾರೆ. ಅಮೆಝಾನ್ ಹೋಗಿದ್ದಕ್ಕೆ ಅಲ್ಲೂ ಕೂಡ ಸೇಮ್ ರಿಯಾಕ್ಷನ್ ಬಂದಿದೆ, ಬಟ್ ಅದು ಬೇರೆ ರೀತಿ ರಿಯಾಕ್ಷನ್ ಬಂದಿದೆ ಅಮೆಝಾನ್ ಅವರಿಂದ. ಅಮೆಝಾನ್ ಅವರು ಹೋಗಿ ಕೇಳಿದ್ರಂತೆ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು. ಕೇಳೋದಕ್ಕೆ ಅವರು ಅಮೆಝಾನ್ ಅವ್ರು ಏನಂತೆ, ನಾವು ಕನ್ನಡ ಸಿನಿಮಾನ ತಗೊಳ್ಳಲ್ಲ ಅಂತ ಅಂದ್ರಂತೆ. ಬಟ್ ಕನ್ನಡ ಆಪ್ಷನ್ ಇದೆ ಅಮೆಜಾನ್ನಲ್ಲಿ ಅನಿಸುತ್ತೆ, ಕನ್ನಡ ಆಪ್ಷನ್ ಇದೆ ಅಮೆಜಾನ್ನಲ್ಲಿ. ಅಮೆಜಾನ್ನಲ್ಲಿ ಕನ್ನಡ ಆಪ್ಷನ್ ಇಲ್ಲ ಅಂತಲ್ಲ, ಇದೆ, ಬಟ್ ತಗೊಳ್ಳಲ್ಲ ಅಂತ ಅಂದ್ರಂತೆ. ಹೊಸ ಸಿನಿಮಾಗಳು ಹೊಸ ಹೀರೋದು ನಾವು ತಗೊಳ್ಳಲ್ಲ ಸರ್ ಅಂತ ಅಂದ್ರಂತೆ. ಹಂಗಂದ ತಕ್ಷಣ ಇವರು ಪ್ರೊಡ್ಯೂಸರು ಮತ್ತು ಡೈರೆಕ್ಟ್ರು ಎದ್ದು ಬರ್ತಾ ಇದ್ರಂತೆ. ಎದ್ದು ಬರ್ತಾ ಇದ್ದದಕ್ಕೆ ಪುನಃ ಕರೆದ್ರಂತೆ ಅವರೇ, ಬನ್ನಿ ಕೂತ್ಕೊಳ್ಳಿ ಒಂದು ನಿಮಿಷ ಮಾತಾಡ್ತೀನಿ ಅಂತ. ಪುನಃ ಬಂದು ಅವರು ಏನು ಹೇಳೋದಂತೆ ಅಂದರೆ, ಡೈರೆಕ್ಟ್ರು ಪ್ರೊಡ್ಯೂಸರ್ನು, ನೀವು ಕನ್ನಡ ಸಿನಿಮಾ ತಗೊಬಂದಿದ್ದೀರಾ, ನಾವು ಕನ್ನಡ ಸಿನಿಮಾ ಬೇಡ ಅಂತ ಒಂದು ಮಾತು, ಒಂದೇ ಒಂದು ಮಾತು, ಒಂದೇ ಒಂದು ಮಾತು ಕನ್ನಡ ಸಿನಿಮಾ ಬೇಡ ಅಂತ ನಾವು ಹೇಳಿದ್ದಷ್ಟೇ. ಅದು ಹೇಳಿದ ತಕ್ಷಣ ನೀವು ನಿಮ್ಮ ಪಾಡಿಗೆ ನೀವು ಎದ್ದೋಗ್ತಾ ಇದ್ದೀರಾ, ಯಾವ ಥರ ಇದು ಎದ್ದೋಗ್ತಾ ಇದ್ದೀರಲ್ಲ, ಕುಂತ್ಕೊಳ್ರಿ, ಮಾತಾಡ್ರಿ. ಈಗ ನಿಮ್ಮ ಕನ್ನಡ ಸಿನಿಮಾ ನೀವು ಕೊಡೋಕೆ ಬಂದಿದ್ದೀರಾ, ನೀವು ಏನು ಎಕ್ಸ್ಪ್ಲೇನ್ ಮಾಡಿ ಸರ್, ಹೊಸ ಡೈ ಹೊಸ ಡೈರೆಕ್ಟ್ರು, ಹೊಸ ಹೀರೋ, ಹೊಸ ಹೀರೋಯಿನ್ನು, ಹೊಸ ಪ್ರೊಡ್ಯೂಸರು, ನಾವು ಮಾಡಿದೀವಿ ಸಿನಿಮಾ ಈ ಥರ ಇದೆ ನೋಡಿ ಸರ್, ನೀವು ಸರಿ ನೋಡಿ ಏನು ಅಂತ ಎಕ್ಸ್ಪ್ಲೇನ್ ಮಾಡಿ ನಮಗೆ. ನೀವು ಎಕ್ಸ್ಪ್ಲೇನೇ ಮಾಡಿದ್ರೆ ಎದ್ದೋಗ್ತಾ ಇದ್ದೀರಾ ಅಂತ ಅಮೆಝಾನ್ ಅವರೇ ಕೇಳ್ತಾ ಇದ್ದಾರಂತೆ ಇವ್ರನ್ನ.
ನೋಡಿ, ಇಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ನಾವಂತೂ ಹೇಳೋಕ್ಕಾಗ್ತಾ ಇಲ್ಲ. ಅವರೇನೆ ನೀವು ನಾವು ತಗೊಳ್ಳಲ್ಲ ಅಂದ ತಕ್ಷಣ ನೀವು ಸೈಲೆಂಟಾಗಿ ಹೊಟ್ಟೋಗ್ಬಿಟ್ರೆ ನೀವು ನಿಮ್ಮ ಪ್ರಾ ಈಗ ನಿಮ್ಮ ಪ್ರಾಡಕ್ಟ್ ಅದು ಸಿನಿಮಾ ಅನ್ನೋದು ಒಂದು ಪ್ರಾಡಕ್ಟು, ಅದನ್ನು ಸೇಲ್ ಮಾಡೋಕೆ ಬಂದಿದ್ದೀರ. ಆ ಪ್ರಾಡಕ್ಟ್ಗೆ ಏನೇನು ವ್ಯಾಲ್ಯೂ ಇದೆ, ಏನು ಬೆಲೆ ಇದೆ, ಅದೆಲ್ಲ ನೀವು ಹೇಳ್ಬೇಕಲ್ವ. ನೀವು ನೀವು ಹೇಳ್ದಾನೆ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಬಂದ್ರಿ, ಸರ್ ನಾವು ಕನ್ನಡ ಸಿನಿಮಾ ಅಂದ್ರಿ, ನಾವು ತಗೊಳ್ಳಲ್ಲ ಅಂದ್ವಿ, ನಿಮ್ಗೆ ಸುಮ್ಮನೆ ನೆಟ್ಟಿಗೆ ತೊಗೊಂಡೋಗೋದಾ ಅಂತ ಆ ಅಮೆಝಾನ್ ಕಂಪ್ನಿಯವರೇ ಕೇಳ್ತಾ ಇದ್ದಾರಂತೆ ಇವರು ಪ್ರೊಡ್ಯೂಸರ್ನ ಮತ್ತು ಡೈರೆಕ್ಟರ್ನ. ಅದೊಂದು ಇನ್ಸಿಡೆಂಟ್ ಅಲ್ಲಿ ನೋಡಿ, ಅಮೆಝಾನು ಆ ಥರ ಹೇಳ್ತು, ಬಟ್ ನೆಟ್ಫ್ಲಿಕ್ಸ್ ಅವರು ಈ ಥರ ಹೇಳಿದ್ರು ಅದೇ ಕನ್ನಡ ಸಿನಿಮಾಗೆ. ಜೊತೆಗೆ ಈ ಥರ ಎಲ್ಲ ಆಯ್ತಾ ಇರೋದಕ್ಕೆ ಒಂದು ಕಾರಣ ಏನಪ್ಪ ಅಂದರೆ, ನನ್ನ ಪ್ರಕಾರ ನಮ್ಮ ರಾಜಕೀಯ ಪಕ್ಷಗಳು. ಇದಂತೂ ನಿಜ, ನೂರಕ್ಕೆ ನೂರು ಪರ್ಸೆಂಟ್ ಈ ರಾಜಕೀಯ ಪಕ್ಷಗಳಿಂದಲೇ ಇದೆಲ್ಲ ಪ್ರಾರಂಭ ಆಗ್ತಾ ಇರೋದು ಪಕ್ಕ. ಇದೇ ನೀವು ತಮಿಳ್ನಾಡಿಗೆ ಹೋಗಿ, ಇದೇ ನೀವು ಆಂಧ್ರಕ್ಕೆ ಹೋಗಿ, ಇದೇ ನೀವು ಕೇರಳಕ್ಕೆ ಹೋಗಿ, ಈ ಮೂರು ಸ್ಟೇಟಲ್ಲೂ ಕೂಡ ಯಾವುದೇ ರೀತಿ ರಾಜಕೀಯ ಪಕ್ಷಗಳು ರಾಷ್ಟ್ರೀಯ ಪಕ್ಷಗಳಲ್ಲಿ ಇದು ಮಾಡಿಲ್ಲ, ಎಲ್ಲ ಪ್ರಾದೇಶಿಕ ಪಕ್ಷಗಳನ್ನ ಗೆಲ್ಲಿಸಿದ್ದಾರೆ ಅಲ್ಲಿರೋ ಜನ. ಅದಕ್ಕೆ ಅವಕ್ಕೆ ಅಷ್ಟು ವ್ಯಾಲ್ಯೂ ಬಂದಿರೋದು. ನಮ್ಮ ಕರ್ನಾಟಕದ ಜನ ಇವಾಗ ಸ್ವಲ್ಪ ಅರ್ಥ ಮಾಡ್ಕೋಬೇಕು, ಯಾವ ರಾಷ್ಟ್ರೀಕೃತ ಪಕ್ಷಗಳಿದ್ದಾವೆ ಇವ್ಯಾವೂ ಕೂಡ ಗೆಲ್ಲಿಸಬಾರ್ದು. ಅವ್ರು ಏನು ಮಾಡ್ತಾರೆ ಗೊತ್ತಾ, ರಾಷ್ಟ್ರೀಕೃತ ಪಕ್ಷನ ನಾವೇನಾದ್ರು ಗೆಲ್ಲಿಸುತ್ತು ಅಂದರೆ ಅವರು ಸೆಂಟ್ರಲ್ಗೆ ಹೋಗ್ತಾರೆ. ಸೆಂಟ್ರಲ್ಗೆ ಹೋಗ್ತು ಅಂತಂದರೆ ಸೆಂಟ್ರಲಲ್ಲಿ ಏನು ಹಿಂದಿ ಇದೆ, ಅರ್ಥ ಆಯ್ತಾ? ಸೆಂಟ್ರಲ್ನಲ್ಲಿ ಹಿಂದಿ ಇದೆ, ಹಿಂದಿ ಲ್ಯಾಂಗ್ವೇಜು. ಅವ್ರೇನು ಮಾಡ್ತಾರೆ, ತುರುಕ್ತಾರೆ ಹಿಂದಿನ ತೆಗೆದು ಕನ್ನಡಕ್ಕೆ. ಈಗ ನೀವು ಮೆಟ್ರೋಗೆ ಹೋಗಿ, ಅವನೇವನೋ ಅದು ದಿನ ಇದಾಗಿತ್ತಲ್ಲ, ಏನೋ ಮೆಟ್ರೋದಲ್ಲಿ ಮೂರು ಲ್ಯಾಂಗ್ವೇಜ್ ಇತ್ತು, ಅದ್ರಲ್ಲಿ ಒಂದು ಲ್ಯಾಂಗ್ವೇಜ್ಗೆ ಅದೇನೋ ಕಪ್ಪುದು ಸ್ಟ್ಯಾಪ್ಲರ್ ಹೊಡೆದಿದ್ರು, ಅದನ್ನು ಕಿತ್ಬಿಟ್ಟು ಇವನು ಏನೋ ಒಂದು ರೀಲ್ಸ್ ಮಾಡಿದ್ನ, ಅದು ಸಿಗಾಕೊಂಡು ಕ್ಷಮೆ ಕೇಳಿದ್ನ. ನೀವು ಅಲ್ಲಿ ಫಸ್ಟು ನೀವು ಬರ್ಸೇ ಬೇಡಿ ಸ್ವಾಮಿ ಹಿಂದಿನ ಹಿಂದಿನ ನೀವು ಬರ್ಸೋಕ್ಕೆ ಹೋಗ್ಬೇಡಿ ಫಸ್ಟ್ ಆಫ್ ಆಲ್. ಅಲ್ಲಿ ಹಿಂದಿ ಬರ್ಸಿ ಅದ್ರ ಮೇಲೆ ಸ್ಟಿಕ್ಕರ್ ಹೊಡಿ ಬದಲು ನೀವು ಹಿಂದಿನ ಬರ್ಸೋಕೆ ಹೋಗ್ಬೇಡಿ. ಅದ್ರ ಜೊತೆಗೆ ಇನ್ನೊಂದು ಇನ್ಸಿಡೆಂಟು ನಾನು ಒಂದು ರೀಲ್ಸಲ್ಲಿ ನೋಡಿದೆ, ಅದನ್ನು ಹಂಚ್ಕೋತೀನಿ ಇವಾಗ. ಅದೇನಪ್ಪ ಅಂದರೆ ಅದು ನಾನು ತುಂಬ ಬೇಜಾರಾಯಿತು ಅದು ಕೇಳಿದ್ದಕ್ಕೆ. ಆ ವ್ಯಕ್ತಿ ನಲ್ವತ್ತು ವರ್ಷದ ಆಟೋ ಓಡಿಸ್ತಾ ಇದ್ದಾನೆ. ನಲ್ವತ್ತು ವರ್ಷ ಅವನಿಗೆ, ನಲ್ವತ್ತರಿಂದ ನಲ್ವತ್ತೆರಡು ವರ್ಷ ಇರಬೇಕು ಆ ವ್ಯಕ್ತಿ. ಆಟೋ ಓಡಿಸ್ತಿದ್ದಾರೆ ಒಬ್ಬರು. ಅವರು ಹಿಂಗೆ ಇಂಟರ್ವ್ಯೂ ಕೇಳ್ಕೊಂಡು ಯಾರೋ ಒಬ್ಬರು ಹೋದರು, ಯೂಟ್ಯೂಬರೋ ಯಾವುದೋ ಚಾನಲ್ ಅವರು ಇರ್ಬೇಕು ಅನ್ಸುತ್ತೆ, ಹೋಗಿದ್ದಾರೆ. ಆಗ ಅವ್ನು ಹೇಳ್ತಿದ್ದಾನೆ, ಈ ಇದ್ರ ಬಗ್ಗೆನೇ ಕೇಳಕ್ಕೆ ಹೋಗಿದ್ದಾರೆ ಅವರು, ಸರ್ ಹಿಂದಿ ನಮ್ಮ ಮೇಲೆ ಹೇಳ್ತಿದ್ದಾರಲ್ಲ ಇದು ಸರಿನಾ ತಪ್ಪಾ ಅಂತ. ಅದಕ್ಕೆ ಅವ್ನು ಕರೆಕ್ಟಾಗಿ ಒಂದು ಉತ್ತರ ಕೊಟ್ಟ. ಏನು ಉತ್ತರ ಕೊಟ್ಟ ಅಂದರೆ, ಒಬ್ಬ ಆಟೋ ಡ್ರೈವರ್ ಅವರು, ಆಟೋ ಡ್ರೈವರ್ ಏನು ಸಾಮಾನ್ಯ ಅನ್ಕೊಬೇಡಿ, ಅವ್ರು ಟ್ಯಾಲೆಂಟ್ ಇರೋದಕ್ಕೆ ಆಟೋ ಡ್ರೈವರ್ ಆಗಿರೋದು. ಅವ್ರೇನಂತ ಉತ್ತರ ಕೊಟ್ಟರು ಗೊತ್ತಾ? ಅವರು ಓದ್ತಾ ಇರ್ಬೇಕಾದ್ರೆ first language Kannada, second language English, third language Hindi.
ಆವಾಗಿಂದಲೂ ನಮಗೂ ಹಂಗೆ ಬಂದಿರೋದು, ನಾವು ಅದೇ ಮೂರು ಲ್ಯಾಂಗ್ವೇಜೇ ತಗೊಂಡು ತಗೊಬಂದಿರೋದು, ಕನ್ನಡ, ಹಿಂದಿ, ಇಂಗ್ಲೀಷ್, ಇವು ಮೂರನೇ ತಗೊಬಂದಿರೋದು. ಅವರು ಪಾಪ ಅವರು ಮಾವನ ಯಾರೋ ಪರಿಚಯ ಸಂಬಂಧಿಕರು ಬ್ಯಾಂಕಲ್ಲಿದ್ದರಂತೆ. ಅವರು ಎಸ್ ಎಲ್ ಸಿ ಓದಬೇಕಾದ್ರೆ, ನಾನು ಹೇಳ್ತಾ ಇರೋದು ಈಗ ನಲ್ವತ್ತು ವರ್ಷದ ವ್ಯಕ್ತಿ ಏನು ಮಾತಾಡ್ತಾ ಇದ್ದಾರೆ, ಅವರು ಓದಬೇಕಾದ್ರೆ ಎಸ್ ಎಸ್ ಎಲ್ ಸಿನ ನೀವು S S L C pass ಮಾಡಿದ್ರೆ ನಾನು ನಿಮಗೆ ಬ್ಯಾಂಕಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಅವ್ರ ಸಂಬಂಧಿಕರು ಹೇಳಿದ್ರಂತೆ. ಒಬ್ಬರು ಬ್ಯಾಂಕಲ್ಲಿ ಏನೋ ಒಂದು peon post, S S L C ಆವಾಗ ಪಿಯೋನ್ ಪೋಸ್ಟ್ ಎಲ್ಲ ರೆಕಮೆಂಡ್ ಮೇಲೆ ಸಿಗ್ತಾಯಿತ್ತು. ಅಂದರೆ ನಲ್ವತ್ತು ವರ್ಷ ಅಂದರೆ ಅವ್ರಿಗೆ ಅವ್ರು ಓದ್ತಿದ್ದಾಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿನ ಮಾತ್ರ ನಾನು ಹೇಳ್ತಾ ಇರೋದು, ಹಿಂದೆ ಮಾತು ಕೊಡಿಸ್ತೀನಿ ಅಂತ ಹೇಳಿದ್ರಂತೆ. ಇವ್ರ ಕೈಲಿ ಇದನ್ನು ಎಸ್ ಎಸ್ ಎಲ್ ಸಿನ ಪಾಸೇ ಮಾಡೋಕ್ಕಾಗಲಿಲ್ಲ. ಯಾರು ಈ ಆಟೋ ಡ್ರೈವರ್ ಕೈಲಿ ಎಸ್ ಎಸ್ ಎಲ್ ಸಿನ ಪಾಸೇ ಮಾಡೋಕ್ಕಾಗಲಿಲ್ಲಂತೆ. ಇಲ್ಲ ಅಂದರೂ ಸುಮಾರು ಸತಿ ಕಟ್ಟಿದ್ದೀನಿ, ಇಂಗ್ಲೀಷು ಮತ್ತು ಹಿಂದಿ, ಆಮೇಲೆ ಇನ್ನೊಂದು ಯಾವುದೋ ಮೂರು ಹೋಗಿತ್ತಂತೆ, ಕಟ್ಟಿದ್ರಂತೆ. ಕಟ್ಟಿದಾಗ ಅದೊಂದು ಸತಿ ಒಂದು ಇನ್ನೊಂದು ಪಾಸ್ ಆಯ್ತಂತೆ, ಇನ್ನೊಂದು ಸತಿ ಕಟ್ಟಿದಾಗ ಇನ್ನೊಂದು ಪಾಸ್ ಆಯ್ತಂತೆ. ಹಿಂದಿ ಅಂತೂ ಎರಡು ಮೂರು ಸತಿ ಕಟ್ಟಿದ್ರಂತೆ, ಹಿಂದಿ ಯಾವುದೇ ಕಾರಣಕ್ಕೂ ಪಾಸ್ ಆಗಲಿಲ್ವಂತೆ. ಹಾಗಾಗಿ ಇವ್ರಿಗೆ ತಲೆ ತಲೆ ಕೆಟ್ಟು ಬೇಜಾರಾಗಿ ಬಿಟ್ಟೆ ಬಿಟ್ರಂತೆ ಪಾಸ್ ಆಗುತ್ತೆ. ನೋಡಿ, ಅವ್ರೇನಾದರೂ ಪಾಸ್ ಆಗಿತ್ತು ಅಂದರೆ, ಅವ್ರೇನಾದರೂ S S L C pass ಆಗಿತ್ತು ಅಂದರೆ ಇವತ್ತು ಪಾಪ ಅವರು ಗೌರ್ಮೆಂಟ್ ಕೆಲಸದಲ್ಲಿ ಇರಬೇಕಾಗಿತ್ತು. ಅರ್ಥ ಮಾಡ್ಕೊಳ್ಳಿ, ಹಿಂದಿನ ಯಾವ ರೀತಿ ಹಿಂದಿನ ನಮ್ಮ ಮೇಲೆ ಏರಿ ನಮ್ಮ ಕನ್ನಡದವ್ರಿಗೆ ಎಷ್ಟು ಸಮಸ್ಯೆಗಳನ್ನ ತಂದಾಕ್ತವ್ರೆ ಈ ಸರ್ಕಾರದವರು, ಈ ಬೇರೆ ಲ್ಯಾಂಗ್ವೇಜ್ ಅವರು ಅಂತ ಅನ್ನೋದನ್ನ ನಾವು ಸ್ವಲ್ಪ ಕನಿಷ್ಠ ಪಕ್ಷ ಅರ್ಥ ಮಾಡ್ಕೋಬೇಕು ನಾವು. ಅವ್ರೇನು ಮಾಡ್ತಿದ್ದಾರೆ, ಆ ವ್ಯಕ್ತಿ ಕಟ್ಟಿ ಕಟ್ಟಿ ಸಾಕಾಗಿ ಬಿಟ್ಟೇ ಬಿಟ್ಟ ಹಿಂದಿ. ಅಲ್ಲಿ ಎಸ್ ಎಲ್ ಸಿ ಪಾಸ್ ಆಗಲಿಲ್ಲ, ಅವ್ರಿಗೆ ಪಿ ಒನ್ ಕೆಲಸ ಸಿಗಲಿಲ್ಲ, ಅವ್ರ ಸಾಮಾನ್ಯಕ್ಕೂ ಕೊಡಿಸ್ಲಿಲ್ಲ. ಹಾಗಾಗಿ ಕೊನೆಗೆ ಆಟೋ ಡ್ರೈವರ್ ಕೆಲಸಕ್ಕೆ ಬಂದೆ ಸರ್. ನೋಡಿ, ಈ ಥರ ಸಮಸ್ಯೆ ಆಯಿತು ನನಗೆ ಹಿಂದಿಯಿಂದ ಅಂತ ಕೇಳೋದು, ಇಂಟರ್ವ್ಯೂ ಕೊಟ್ಟಿದ್ದು ಹಿಂದಿಯಿಂದ ನನಗೆ ಈ ಥರ ಸಮಸ್ಯೆ ಆಗಿದೆ, ಹಿಂದಿ ಲ್ಯಾಂಗ್ವೇಜಿಂದ. ಹಿಂದಿ ಲ್ಯಾಂಗ್ವೇಜ್ ನಮ್ಗೆ ಏನಕ್ಕೆ ಬೇಕು? ಈಗ ಅದೇ ನೀವು ಹಿಂದಿ ಲ್ಯಾಂಗ್ವೇಜ್ಗಳಿರೋ ಸ್ಟೇಟ್ಗೆ ಹೋಗಿ, ಹಿಂದಿ ಲ್ಯಾಂಗ್ವೇಜ್ಗಳು ಇರೋ ಸ್ಟೇಟ್ಗೆ ಹೋದರೆ ಅಲ್ಲಿ ಇಂಗ್ಲೀಷು ಹಿಂದಿ ಎರಡೇ, ಇಂಗ್ಲೀಷು ಹಿಂದಿ ಎರಡು ಬಿಟ್ಟು ಇನ್ನು ಯಾವ ಲ್ಯಾಂಗ್ವೇಜ್ ಅವ್ರು ಸೇರ್ಕೊಂಡೇ ಇಲ್ಲ ಒಳಗೆ. ಆಮೇಲೆ ತಮಿಳ್ನಾಡಿಗೆ ಹೋಗಿ ತಮಿಳು ಇಂಗ್ಲೀಷು ಎರಡೇ. ಆಮೇಲೆ ಇದಕ್ಕೋಗಿ ಕೇರಳಕ್ಕೆ ಹೋಗಿ ಮಲಯಾಳಿ ಇಂಗ್ಲೀಷು ಎರಡೇ. ಇನ್ನು ಬೇರೆ ಆಂಧ್ರಕ್ಕೆ ಹೋಗಿ ತೆಲುಗು ಇಂಗ್ಲೀಷು ಎರಡೇ. ಹಾಗೆ ಅವ್ರವ್ರ ಲ್ಯಾಂಗ್ವೇಜ್ ಅವರು ಎರಡೆರಡೇ ಮಾಡ್ಕೊಂಡವ್ರೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಮೂರು ಹಿಂದಿ ಸೇರ್ಸವ್ರೆ ತುರ್ಕಿ ಒಳಕ್ಕೆ, ತಗೊಳ್ಳಿ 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 ಅಂತ ಹಿಂದಿನ. ಯಾಕೆ ಕೇಳೋರು ಯಾರೂ ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ, ಕೇಳೋರು ಯಾರೂ ಇಲ್ಲ. ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಕೇಳಿದ್ರೆ ಸರಿಯಾಗಿ ಇಲ್ಲಿ ಹಿಂದಿ ತುರುಕ್ದಾಗ ಅವ್ರಿಗೆ ಬೇರೆ ಬೇರೆಯವ್ರು ತುರುಕ್ತಾರೆ ಒಳಕ್ಕಾಗ. ಅವ್ರು ತುರ್ಕಕ್ಕೆ ಬಂದರೆ ತೆಗೆದು ಅವ್ರು ತುರುಕ್ತಾರೆ ಸರಿಯಾಗಿ. ಈ ಥರ ಮಾತುಗಳನ್ನ ನಾವು ಮಾಡ್ಬೇಕಾಗ್ತದೆ ಸರಿಯಾಗಿ ಕನ್ನಡದವ್ರು ಅವ್ರಿಗೆ.
ಆ ಥರ ಮಾಡಿ ಆ ಥರ ಜೀವನ ವ್ಯಕ್ತಿಗಳ ಜೊತೆ ಆಟ ಆಡ್ತಾಯಿದ್ದಾರೆ ಈ ಸರ್ಕಾರದವ್ರು ಸರಿ ಇಲ್ಲ ನೋಡಿ. ಅಲ್ಲಿ ತಮಿಳ್ನಾಡಲ್ಲಾಗ್ಬೋದು, ಆಂಧ್ರದಲ್ಲಾಗ್ಬೋದು, ಕೇರಳದಲ್ಲಾಗ್ಬೋದು, ಅಲ್ಲಿ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಯಾವುದೇ ರೀತಿ ರಾಷ್ಟ್ರೀಕೃತ ಪಕ್ಷಗಳಿಗೆ ಸಾರಿ ರಾಷ್ಟ್ರೀಕೃತ ಪಕ್ಷಗಳಿಗೆ ಅವರು ಓಟ್ ಹಾಕಲ್ಲ. ಅವರೇನಿದ್ರು ಯಾವ ರೀಜನಲ್ಲಿ ಅಂದರೆ ಅಲ್ಲೇ ಇರ್ತಕ್ಕಂಥ ಸ್ಥಳೀಯ ಪಕ್ಷಗಳೇನಿದ್ದಾವೆ ಅವು ಓಟ್ ಹಾಕಿ ಗೆಲ್ಲಿಸ್ತಾರೆ, ಅವ್ರು ಆರಾಮ್ಸೆ ನಡೆಸ್ಕೋಗ್ತಾರೆ, ಏನೇ ತೊಂದರೆ ಬಂದ್ರೂ ಹಂಗೆ ನಿಂತ್ಕೋತಾರೆ ಗತ್ತಾಗಿ. ಬಟ್ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಹಂಗಲ್ಲ, ಒಂದ್ಸತಿ ಅವ್ರಿಗೆ ಹಾಕೋದು, ಒಂದ್ಸತಿ ಇವ್ರಿಗೆ ಹಾಕೋದು, ಒಂದ್ಸತಿ ರಾಷ್ಟ್ರೀಕೃತ ಪಕ್ಷಕ್ಕೆ ಹಾಕೋದು. ಏನು ಪ್ರಯೋಜನ ರಾಷ್ಟ್ರೀಕೃತ ಪಕ್ಷಕ್ಕೆ ಹಾಕಿದ್ರೆ ನೀವು? ಏನು ಪ್ರಯೋಜನ ಇಲ್ಲ. ಈ ಥರ ಅನುಭವಿಸ್ಬೇಕು ಕಷ್ಟವ ಕುತ್ಕೊಂಡು. ಜೊತೆಗೆ ಹಾಂ ಮೆಟ್ರೋದಲ್ಲಿ ಮೆಟ್ರೋದಲ್ಲಿ ಮೂರು ಲ್ಯಾಂಗ್ವೇಜ್ ಬಳಸಿದ್ದಾರೆ. ಜೊತೆಗೆ ನಮ್ದು ಆಮೇಲೆ ನಮ್ಮ ಲ್ಯಾಂಗ್ವೇಜಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ, ಈಗ ಎರಡನೇ ಲ್ಯಾಂಗ್ವೇಜ್ ಇಂಗ್ಲೀಷು, ಮೂರನೇ ಲ್ಯಾಂಗ್ವೇಜ್ ಹಿಂದಿ ಅಂತ ಕೇಳಿದ್ದಾರೆ. ಹಿಂದಿ ಯಾಕೆ ಬೇಕು ನಮಗೆ? ಹಿಂದಿ ಕೊಡೋ ಬದಲು ನೀವು ಭಾರತ ಸಂವಿಧಾನ ಕೊಡಿ, ಕಲ್ತ್ಕಲ್ ಕಲ್ತ್ಕೋತಾರೆ. ನಮ್ಗೆ ಇವೆಲ್ಲ ಗೊತ್ತಿರಲ್ಲ. ಆ ಟೈಮಲ್ಲಿ ನಮ್ಗೆ ಏನಾದ್ರು ಗೊತ್ತಿತ್ತು ಅಂದರೆ ಸ್ಟ್ರೈಕ್ನ ಮಾಡ್ಬಿಡ್ತಿದ್ವು ಏನೋ ಗೊತ್ತಿಲ್ಲ, ನಾವು ಎಸ್ ಎಲ್ ಸಿ ಓದ್ತಿದ್ದಾಗ. ಬಟ್ ನಮ್ಗೆ ಗೊತ್ತಿಲ್ವೇ ಅವೆಲ್ಲ ಸಮಸ್ಯೆಗಳು ಈ ಥರ ಇದಾವೆ ಅಂತ ನೋಡಿ. ಆಮೇಲೆ ನನ್ನ ಜೊತೆ ಕೆಲಸ ಮಾಡೋದು ಕೂಡ ಹಿಂದಿಯವನೇ, ಅಯೋಧ್ಯೆಯವನು. ಅವನು ನನಗೆ ಒಂದು ಮಾತು ಹೇಳಿದ, ನನಗೆ ಅಲ್ಲಿ ನನಗೆ ತುಂಬ ಬೇಜಾರಾಗಿದೆ. ಏನಪ್ಪ ಅಂದರೆ, ಅವನು ನನ್ನ ಜೊತೆ ಬಂದು ನಾನು ಚೆನ್ನಾಗೇ ಮಾತಾಡ್ತಾನೆ ಅಂದರೆ ಚೆನ್ನಾಗೇ ಇರ್ತಾನೆ, ಬಟ್ ಅವನು ನನಗೊಂದು ಮಾತು ಹೇಳ್ದ. ನಾನು ಏನಂತೆ ಅಂದರೆ, ಮಾತು ಮಾತಾಡ್ತಾ, ನೀನು ಯಾಕೆ ಕನ್ನಡ ಕಲೀಲಿಲ್ಲ ಅಂದರೆ, ಅವ್ನು ಬಂದು ಎರಡು ಮೂರು ವರ್ಷ ಆಯ್ತು ಇಲ್ಲಿಗೆ ಬೆಂಗಳೂರಿಗೆ, ನೀನು ಯಾಕಪ್ಪ ಕನ್ನಡ ಕಲೀಲಿಲ್ಲ ಅಂತ ಅಂದೆ. ಅದಕ್ಕೆ ಅವನಂತಂದ, ನಾನು ಓದ್ತಾ ಎಜುಕೇಷನ್ ಮಾಡಿದ್ನಲ್ಲ ಸ್ಕೂಲು, ಆ ಸ್ಕೂಲಲ್ಲಿ ನನಗಿದ್ದದ್ದು ಕನ್ನಡ, ಅಥವಾ ಕನ್ನಡ ಅಂತೀನಿ, ಹಿಂದಿ. ಅವ್ರ ಸ್ಕೂಲಲ್ಲಿ ಎಲ್ಲಿ ಉತ್ತರ ಪ್ರದೇಶದಲ್ಲಿ ಹಿಂದಿ, ಇಂಗ್ಲೀಷು, ಅದು ಬಿಟ್ಟರೆ ಭಾರತ ಸಂವಿಧಾನ. ಅವ್ರು ನೋಡಿ ಅವರು ಕೊಟ್ಟಿದ್ದಾರೆ ಭಾರತ ಸಂವಿಧಾನ. ಜೊತೆಗೆ ಗ ಮಾಮೂಲಿ ಮ್ಯಾಥಮೆಟಿಕ್ಸ್, ಗಣಿತ, ಸಮಾಜ ವಿಜ್ಞಾನ. ಅದು ಇಲ್ಲಿ ನಮಗೇನು ಹಿಂದಿ ತುರುಕಿದ್ದಾರೆ, ಅವ್ರಿಗಲ್ಲಿ ಸಂವಿಧಾನ ಇದೆ, ನಮಗೂ ಸಂವಿಧಾನನೇ ಕೊಡಿ, ನಮಗೆ ಹಿಂದಿ ಬೇಕು ಇಲ್ಲಿ ಅದಂದ. ಹಂಗಂತಂದ್ಬಿಟ್ಟು ನಾನು ಓದುತ್ತವು ನನಗೆ ಇಂಗ್ಲೀಷು ಹಿಂದಿ ಕೊಟ್ರಪ್ಪ ಓದೋಕ್ಕೆ, ಅದಕ್ಕೆ ನಾನು ಕಲೀಲಿಲ್ಲ ಕನ್ನಡನ. ನಿಮ್ದವು ಯಾವ್ಯಾವ ಲ್ಯಾಂಗ್ವೇಜ್ ಇದು ಅಂತ ಕೇಳ್ದೆ. ಕನ್ನಡ, ಇಂಗ್ಲೀಷು, ಹಿಂದಿ ಅಂದೆ. ಮತ್ತು ಹಿಂದಿ ಒಂದು ಲ್ಯಾಂಗ್ವೇಜ್ ಇತ್ತಲ್ಲ, ಯಾಕೆ ಕಲೀಲಿಲ್ಲ ನೀನು ಅಂತಂದ. ನನಗೇನೆ ನನಗಾಗ ಬೇಜಾರಾಯ್ತು, ಹೌದಲ್ವಾ, ಈಗ ನಾನೇ ಹಿಂದಿ ಲ್ಯಾಂಗ್ವೇಜು ಹಿಂದಿ ಲ್ಯಾಂಗ್ವೇಜ್ನ ಓದು ಅಂತ ಅಂದ್ಬಿಟ್ಟು ನನಗೆ ಥರ್ಡ್ ಲ್ಯಾಂಗ್ವೇಜು ಹಿಂದಿ ಹಿಂದಿ ಕೊಟ್ಟಿದ್ದಾರೆ, ನಾನೇ ಕಲ್ತ್ಕೊಳ್ಳಿಲ್ಲ. ಇವನು ಪಾಪ ಕನ್ನಡ ಏನು ಅಂತಲೇ ಗೊತ್ತಿಲ್ಲ, ಅಲ್ಲಿ ಇಲ್ಲಕ್ಕೂ ಇಲ್ಲ ಅವ್ರ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ. ಇನ್ನು ನಾನು ಕೇಳಿದ್ರಲ್ಲಿ ಏನರ್ಥ ಇದೆ ಕನ್ನಡದ ಬಗ್ಗೆ?
ನನಗೆ ಮಕ್ಕೊಡ್ದಂಗಾಯ್ತು ನೋಡಿ. ಈ ಥರ ಈ ಥರ ಈ ರಾಜಕೀಯ ಪಕ್ಷಗಳು ಸೇರ್ಕೊಂಡು ಮಾಡೋ ಕೆಲಸಕ್ಕೆ ನಾವು ಕನ್ನಡದವ್ರು ಇವತ್ತು ಅನುಭವಿಸ್ತಾ ಇದ್ದೀವಿ, ಸರಿ ಸರಿಯಾಗಿ ಅನುಭವಿಸ್ತಾ ಇದ್ದೀವಿ ನಿಜವಾಗ್ಲೂ. ಇನ್ನು ಮುಂದಕ್ಕೆ ಇನ್ನೂ ಅನುಭವಿಸ್ತೀವಿ, ಈಗಲೇ ಅಲ್ಲ, ಇನ್ನು ಮುಂದಕ್ಕೆ ಇನ್ನೂ ಅನುಭವಿಸ್ತೀವಿ. ಈಗಲೇ ಏನಾದರೂ ಕನ್ನಡದವರು ಎಚ್ಚೆತ್ಕೊಂಡು ಯಾರ್ಯಾರು ಹಿಂದಿ ಲ್ಯಾಂಗ್ವೇಜ್ ಅವರಾಗ್ಬೋದು, ಬೇರೆ ಬೇರೆ ಲ್ಯಾಂಗ್ವೇಜ್ ಆಗ್ಬೋದು, ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋಕ್ಕೆ ಬರ್ತಾರೆ, ಅವ್ರಿಗೆ ಸರಿಯಾಗಿ ಪಾಠ ಕಲಿಸಲಿಲ್ಲ ನಿಜವಾಗ್ಲೂ ಮುಂದೊಂದು ದಿನ ನಾವು ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡ್ತಾರೆ ಕನ್ನಡದವ್ರನ್ನ. ಇದಂತೂ ನೂರಕ್ಕೆ ನೂರು ಸತ್ಯ. ಚಪ್ಪಲಿ ಬಿಡೋ ಜಾಗದಲ್ಲೇ ಕನ್ನಡದವ್ರನ್ನ ಬಿಡೋದು ಜನ. ಹಾಗಾಗಿ ಈಗಲೇ ಎಚ್ಚೆತ್ಕೊಳ್ಳಿ, ದಯವಿಟ್ಟು ಇಂಥ ಸಮಸ್ಯೆಗಳೆಲ್ಲನೂ ಬಗೆಹರಿಸ್ಕೊಳ್ಳಿ. ಎಷ್ಟೊಂದು ನಮ್ಮ ಹತ್ರ ಕನ್ನಡ ಪಕ್ಷಗಳಿದ್ದಾವೆ, ಆಮೇಲೆ ಕನ್ನಡ ಹೋರಾಟ ಸಂಘಗಳಿದ್ದಾವೆ, ಸಂಸ್ಥೆಗಳಿದ್ದಾವೆ, ಅವ್ರಿಗೆ ಬೆಂಬಲ ಕೊಡಿ. ಅವರ ನಾವು ಒಬ್ಬೊಬ್ರ ಕೈಲಿ ಏನು ಮಾಡೋಕ್ಕಾಗಲ್ಲ, ನೀವು ಒಬ್ಬರು ಏನು ಮಾಡೋಕ್ಕಾಗಲ್ಲ, ನಾನು ಒಬ್ಬರು ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಕನ್ನಡ ಪರ ಹೋರಾಟಗಾರ, ಕನ್ನಡ ಪರ ಸಂಘಟನೆಗಳು ಇದಾರಲ್ಲ, ಅವ್ರಿಗೆ ಬೆಂಬಲ ಕೊಡ್ಮ. ಅವ್ರಿಗೆ ಬೆಂಬಲ ಕೊಟ್ಟರೆ ಅವ್ರು ಕನ್ನಡನ ಎಲ್ಲೋ ತಗೊಂಡು ನಿಲ್ಲಿಸ್ತಾರೆ. ಅವ್ರು ಕರೆದ್ರೆ ಯಾರು ಬರೋದೂ ಇಲ್ಲ, ಎಲ್ಲೂ ಹೋಗೋದೂ ಇಲ್ಲ. ಏನು ಮಾಡ್ತಾರೆ ಪಾಪ ಅವ್ರು ತಾನೇ. ಹಾಗಾಗಿ ಕನ್ನಡದ ಸಂಘದವ್ರಾಗ್ಬೋದು, ಅಥವಾ ಕನ್ನಡ ಪಕ್ಷದವ್ರಾಗ್ಬೋದು, ಅಥವಾ ಕನ್ನಡ ಹೋರಾಟಗಾರರಾಗ್ಬೋದು, ಯಾರು ಏನೋ ಒಂದು ಸಮಸ್ಯೆ ಅಂತ ಕರೆದಾಗ ನಾವು ಹೋಗಬೇಕು. ಹೋಗಿ ನಮ್ಮ ನಾವು ಅವ್ರಿಗೆ ಬೆಂಬಲ ಕೊಟ್ಟರೆ ಅವ್ರು ಕನ್ನಡನ ಯಾವುದೋ ಒಂದು ಲೆವೆಲ್ ತಗೊಂಡು ಹೋಗ್ತಾರೆ ಅಂತಲೇ ಹೇಳ್ತೀನಿ. ಹಾಗಾಗಿ ಇದೊಂದು ವೀಡಿಯೋ ಮಾಡೋಣ ಅಂತ ಮಾಡಿದೆ. ಜೊತೆಗೆ ಏನೇನಪ್ಪ ನೋಡಿ, ಅದು ಇಂಟರ್ಬ್ಯಾಕ್ಸು ಹೀಗೆ ಮೂರು ಮೂರು ಭಾಷೆಗಳನ್ನ ನಮ್ಗೆ ತುರುಕ್ಬಿಟ್ಟು ಕುಣಿಸ್ಬಿಟ್ಟವ್ರೆ ನೆಟ್ ನೆಟ್ಟಿಗೆ. ಏನು ಮಾಡಬೇಕು ಅಂತ ನಮಗೂ ಗೊತ್ತಿಲ್ಲ. ಹಾಗಾಗಿ ಇದೊಂದು ವೀಡಿಯೋ ಮಾಡ್ತೀನಿ ಫ್ರೆಂಡ್. ನನಗೂ ಏನು ಮಾಡೋದು, ಕೋಪ ಬರ್ತದೆ. ಕೋಪ ಬಂದರೆ ಏನೋ ಬಡವನ ಕೋಪ ದವಡೆಗೆ ಮೂಲ ಅಂತ ಹೇಳ್ತಾರಲ್ಲ, ಹಾಗೆ ನನ್ನ ಕೋಪ ದವಡೆಗೆ ಮೂಲ ಅಷ್ಟೇ. ನಿಮ್ಮದು ಅಷ್ಟೇ, ನಿಮ್ಮ ಕೋಪನೂ ದವಡೆಗೆ ಮೂಲವೇ, ಏನು ನಿಮ್ಮದೇನು ಇಂಟರ್ನ್ಯಾಷನಲ್ ಅಲ್ಲ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Malavalli Manja YouTube channel subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋ ಮುಗಿಸ್ತಾ.